ವೀಕ್ಷಕರೇ ನಮಸ್ಕಾರ. ಇವತ್ತು ನಾನು ನಿಮ್ಮನ್ನು ನಮ್ಮ ದೇಶದ ಏಕೈಕ ಖಾಸಗಿ ರಸ್ತೆ, ಪ್ರೈವೇಟ್ ರಸ್ತೆಗೆ ಕರೆದುಕೊಂಡು ಹೋಗ್ತಾ ಇದ್ದೀನಿ. ಅದು ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರಿನ ಪ್ರಸಿದ್ಧವಾದಂತಹ ನೈಸ್ ರಸ್ತೆ, ನೈಸ್ ಕಾರಿಡಾರ್ ಅಂತಲೇ ಪ್ರಖ್ಯಾತ. ವೀಕ್ಷಕರೇ, ನೈಸ್ ರಸ್ತೆ ಬಗ್ಗೆ ಏನೇ ಅಪಪ್ರಚಾರಗಳು ಮಾಡಲಿ, ಆದರೆ ಇದು ಬೆಂಗಳೂರಿನ ಸಾಕಷ್ಟು ಟ್ರಾಫಿಕ್ನ ಕಡಿಮೆ ಮಾಡ್ತಾರೆ ಮಾಡ್ತಾ ಮಾಡುತ್ತೆ. ಅದರಲ್ಲಿ ಅತಿಶಯೋಕ್ತಿ ಅನ್ನೋ ಮಾತೇನಿಲ್ಲ. ಪ್ರತಿದಿನ ನಿಯರ್ ಲಕ್ಷದ ಹತ್ತತ್ರ ವೆಹಿಕಲ್ಗಳು ಈ ರಸ್ತೆಯಲ್ಲಿ ಪಾಸ್ ಆಗ್ತವೆ, ಅಥವಾ ಅದಕ್ಕಿಂತ ಜಾಸ್ತಿನೇ ಅಂತ ಹೇಳ್ಬೋದು. ಈಗಂತೂ ಜೂನ್ ಆಗಿದೆ, ಮಳೆ ಬಂದೋಗಿದೆ. ಆ ನೈಸ್ ರಸ್ತೆ ಆ ಕಡೆ ಈ ಕಡೆ ಎರಡೂ ಕಡೆ ಹಸಿರು ತುಂಬಿದ ವಾತಾವರಣನೇ. ಆ ನೈಸ್ ರಸ್ತೆ ರೈಡ್ ಮಾಡಿದವ್ರಿಗೆ ಅದರದೊಂದು ಖುಷಿ ಗೊತ್ತಾಗೋದು. ಈ ಮಳೆಗಾಲದಲ್ಲಿ ನೈಸ್ ರಸ್ತೆಯಲ್ಲಿ ಆ ಟ್ರಾವೆಲ್ ಮಾಡೋದೇ ಒಂದು ದೊಡ್ಡ ಖುಷಿ. ಏಕೆಂದರೆ ಇದು ಮಲೆನಾಡಿನ ವಾತಾವರಣ ಪೂರ್ತಿ ಕಣ್ತುಂಬಿಸುತ್ತೆ. ಸುತ್ತ ದಟ್ಟವಾದ ಹಸಿರು, ದೂರ ದೂರಕ್ಕೆ ಸಿಗುವಂಥ ಹಸಿರಿನ ಕಾಡುಗಳು, ಹಸಿರಿನ ದಿಬ್ಬಗಳು, ಸುಂದರವಾದಂತಹ ಮನೆಗಳು ಮತ್ತು ಅಪಾರ್ಟ್ಮೆಂಟ್ಸು ಇದು ಪಕ್ಕದಲ್ಲೇ ಬರ್ತವೆ. ಅದ್ರ ಜೊತೆಗೆ ಬನ್ನೇರುಘಟ್ಟಕ್ಕೆ ಹೊಂದ್ಕೊಂಡಂಗಿರೋದ್ರಿಂದ ಆ ಕಾಡು ಕೂಡ ನಮಗೆ ಹಾದೋಗ್ಬೇಕಾದ್ರೆ ಸಿಗುತ್ತೆ. ಇದರದ್ದು ಇನ್ನೊಂದು ಬ್ಯೂಟಿಫುಲ್ ಸಂಗತಿ ಏನು ಅಂದರೆ, ಈ ಎಂಟ್ರಿ ಮತ್ತು ಎಕ್ಸಿಟ್ ಆ ಜಾಗಗಳೇನಿದೆ, ಆ ಏನು ಮಾಡಿದ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ, ಅದಂತೂ ಯೂನಿಕ್ಕಾಗಿ ಮಾಡಿದ್ದಾರೆ, ತುಂಬ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಅಂಕುಡೊಂಕಾದ ರಸ್ತೆಗಳು ನಮಗೆ ನಾವು ಯಾವುದೋ ಒಂದು ಘಾಟ್ ಸೆಕ್ಷನನ್ನು ದಾಟ್ತಾ ಇದ್ದೀವೇನೋ ಅಂತ ಅನ್ನಿಸ್ಬೇಕು, ಆ ರೀತಿ ಇದೆ. ಸ್ನೇಹಿತರೆ, ಇಲ್ಲಿ ಟೋಟಲಾಗಿ ಹೇಳಬೇಕು ಅಂದರೆ ನೈಸ್ ರಸ್ತೆಯ ಒಂದು ರೈಡ್ ಅತ್ಯಂತ ಬ್ಯೂಟಿಫುಲ್. ನೀವದನ್ನು ಈ ತುದಿಯಿಂದ ಆ ತುದಿವರೆಗೆ ರೈಡ್ ಮಾಡೇ ಅದನ್ನು ಅನುಭವಿಸ್ಬೇಕು. ಸೊ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಕಿರು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋನ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು ಎಲ್ರಿಗೂ. ತುಂಬ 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 thanks.